ಹಾಯ್, ಇವತ್ತು ಬಟಾಣಿ ಮೊಶ್ರೂಮ್ ಕರಿ ಮಾಡಕ್ಕೆ ಹೊರಟಿದ್ದೀನಿ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಮಶ್ರೂಮ್, ಒಂದು ಬೌಲ್ ಬಟಾಣಿ, ಮತ್ತು ಅದಕ್ಕೆ ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಚಚ್ಕೊಂಡಿರ್ತಕ್ಕಂಥದ್ದು, ಚಿಕ್ಕದಾಗಿ ಶುಂಠಿ ಕಟ್ ಮಾಡಿ ಹೀಗೆ ಚಚ್ಕೊಂಡಿರ್ತಕ್ಕಂಥ ಶುಂಠಿ, ಕರಿಬೇವು ಕಟ್ ಮಾಡ್ಕೊಂಡಿರೋದು, ಕೊತ್ತಂಬರಿ, ಒಂದೆರಡು ಈರುಳ್ಳಿ, ಟೊಮೊಟೊ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗಿದೆ ಇದಕ್ಕೆ. ಈಗ ನೆಕ್ಸ್ಟು ಪ್ರಯತ್ನ ಸ್ಟಾರ್ಟ್ ಮಾಡ್ಕೊಳ್ಳುವ. ಈಗ ಕಾದ ಪಾತ್ರೆಗೆ ಒಗ್ಗರಣೆಗೆ ಚೂರು ಎಣ್ಣೆ ಹಾಕ್ಕೊಳ್ಳುವ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಎಣ್ಣೆ ಕಾದಿದೆ. ಕಾದ ಎಣ್ಣೆಗೆ ಈಗ ಒಗ್ಗರಣೆಗೆ ಸಾಸಿವೆ, ಸಾಸಿವೆ ಚಟ ಚಟ ಅಂದಾದ್ಮೇಲೆ ಅದಕ್ಕೆ ಕಟ್ ಮಾಡಿರ್ತಕ್ಕಂತಹ ಬೆಳ್ಳುಳ್ಳಿ, ಕರಿಬೇವು, ಮತ್ತು ಕರಿಬೇವು ಆದಮೇಲೆ ಈರುಳ್ಳಿ, ಶುಂಠಿ ಲಾಸ್ಟ್ ಹಾಕ್ಕೋಬೇಕು. ಶುಂಠಿ ಈಗಲೇ ಹಾಕ್ಕೊಬಿಟ್ರೆ ಅದಕ್ಕೆ ಏನಾಗುತ್ತಪ್ಪ ಅಂದರೆ ಟೊಮೊಟೊ ಹಾಕಿದ್ಮೇಲೆ ಶುಂಠಿ ಹಾಕ್ಬೇಕು. ಮೊದಲೇ ಶುಂಠಿ ಹಾಕ್ಬಿಟ್ರೆ ತಳಕ್ಕೆ ಅಂಟುತ್ತೆ. ಅದಕ್ಕೆ ಎಲ್ಲ ಅದು ಗೋಲ್ಡನ್ ಬಾಯ್ಲ್ ಆಗೋವರೆಗೂ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡೋ ಸಾರಿ ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಿಯನ್ನು ಅರ್ಧಂಬರ್ಧ ಬೆಂದಾದ್ಮೇಲೆ ಅದಕ್ಕೆ ಚೂರು ಹಸಿಮೆಣ್ಸಿನ್ಕಾಯಿ ಚಚ್ಚಿ ಹಾಕ್ಕೋಬೇಕು. ಫಸ್ಟೇ ಹಾಕ್ಕೊಬಿಟ್ರೆ ಖಾರ ಜಾಸ್ತಿ ಆಗುತ್ತೆ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಚಚ್ಚಿ ಹಾಕ್ಕೊಂಡು ಅದಕ್ಕೆ ಜಸ್ಟ್ ಈಗ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಆನಿಯನ್ನು ಒಂದು ಅದಕ್ಕೆ ಬ್ರೌನ್ ಕಲರ್ ಬಂದಿದೆ. ಈಗ ಚಿಕ್ಕದಾಗಿ ಕಟ್ ಮಾಡಿ ಹಾಕಿಟ್ಕೊಂಡಿರ್ತಕ್ಕಂತಹ ಟೊಮೊಟೊ ಸ್ಲೈಸನ್ನು ಹಾಕ್ಕೊಳ್ಳಿ. ಟೊಮೊಟೊ ಸ್ಲೈಸ್ ಹಾಕಿದ ನಂತರ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಟೊಮೊಟೊ ಚೆನ್ನಾಗಿ ಬೇಗನೆ ಸ್ಮ್ಯಾಶ್ ಆಗುತ್ತೆ. ಚೆನ್ನಾಗಿ ಈಗ ಟೊಮೊಟೊ ಸ್ಮ್ಯಾಶ್ ಆಗೋವರೆಗೂ ಇದನ್ನು ಜಸ್ಟ್ ಹೀಗೆ ತಿರುಗಿಸ್ತಾ ಇರಿ. ಈಗ ಟೊಮೊಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಏನು ಮಾಡಬೇಕಪ್ಪ ಅಂದರೆ ಬಟಾಣಿ, ಒಂದು ಬೌಲ್ ಬಟಾಣಿ ಹಾಕ್ಕೊಂಡ್ವಿ. ಬಟಾಣಿ ಹಾಕುವ. ಬಟಾಣಿ ಜೊತೆಗೆ ಹಾಗೆ ಇವಾಗ ಮಶ್ರೂಮ್ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಮಶ್ರೂಮ್ ಹಾಕುವ.
ಈಗ ಇದರ ಮೇಲೆ ನೀವು ಚಚ್ಚಿಟ್ಟಿರ್ತಕ್ಕಂತಹ ಮೊದಲೇ ಶುಂಠಿ ಈಗ ಹಾಕ್ಕೋಬೇಕು. ಮೊದಲೇ ಹಾಕ್ಬಿಟ್ರೆ ತಳಕ್ಕೆ ಅಂಟುತ್ತೆ. ಮತ್ತು ಕೊತ್ತಂಬರಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಹಾಕ್ಬಿಡಿ. ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಮತ್ತು ಈಗ ಇನ್ನೊಂದು ಸ್ಪೂನಷ್ಟು ಉಪ್ಪು, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈ ಉಪ್ಪು ಹಾಕಿದ್ರೆ ಏನಾಗುತ್ತಪ್ಪ ಅಂದರೆ ಮಶ್ರೂಮಲ್ಲಿರ್ತಕ್ಕಂಥ ವಾಟರ್ ಕಂಟೆಂಟ್ಸ್ ಎಲ್ಲ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ಕ್ಲೀನಾಗಿ ಬಿಟ್ಕೊಂಡ್ರೆ ಆಗ ನಿಮಗೆ ಬೇಯುತ್ತೆ. ನೀರು ಹಾಕಬಾರ್ದು, ಫಸ್ಟ್ ಹಾಗೆ ಬೇಯಿಸಿ ತಿರುಗಿಸ್ಬಿಟ್ಟು ಹಾಗೆ ಬೇಯಲು ಒಂದು ಹತ್ತು ನಿಮಿಷ ಹಾಗೆ ಇದನ್ನು ಬೇಯಲಿಕ್ಕೆ ಪ್ಲೇಟ್ ಮುಚ್ಚಿ ಬಿಟ್ಬಿಡಿ. ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕಂತ ಹೇಳ್ತೀನಿ. ಈಗ ಮಶ್ರೂಮ್ ಬಟಾಣಿ ಬೆಂದಿದೆ ವಿತೌಟ್ ವಾಟ್ರು. ಈಗ ನೀರು ಹಾಕಿಲ್ಲ. ಹೀಗೆ ಈಗ ಬಟಾಣಿ ಮಶ್ರೂಮಲ್ಲಿ ಬಿಟ್ಟಿರ್ತ ಇರ್ತಕ್ಕಂಥ ಎಲ್ಲ ನೀರು ಬಿಟ್ಕೊಂಡಿದೆ. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಸ್ವಲ್ಪ ಧನಿಯಾ ಪೌಡರ್, ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡರು, ಮತ್ತು ಒಂದು ನಿಮಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ. ಖಾರದ ಪುಡಿ ನಾವು ಮೆಣಸಿನ್ಕಾಯಿ ಆಗಲೇ ಹಾಕಿರೋದ್ರಿಂದ ಖಾರ ಕಮ್ಮಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಮತ್ತು ಒಂದು ಟೀ ಸ್ಪೂನಷ್ಟು ಸಾಂಬಾರು ಪೌಡರ್. ನೀವು ಸ್ಪೈಸಿ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಸ್ಪೈಸಿ ಹಾಕ್ಕೋಬೇಕಂದ್ರೆ ನಾನಿಲ್ಲಿ ಸ್ಪೈಸಿ ಕಮ್ಮಿ ಹಾಕ್ತಾಯಿದ್ದೀನಿ. ಹಾಂ, ಈಗ ಹಾಕಿದ ಮೇಲೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಈಗ ಈಗ ಚೆನ್ನಾಗಿ ಅದಕ್ಕೆ ಬರುತ್ತೆ. ಈಗ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ.
ಈಗ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ಈಗ ಹೇಗೆ ರೆಡಿಯಾಗಿದೆ ಅಂತ ನೋಡೋಣ. ಬಟಾಣಿ ಮೊಶ್ರೂಮ್ ಕರಿ ರೆಡಿ. ನೋಡಿ, ಹೀಗೆ ಬಂದಿದೆ ಬಟಾಣಿ ಮೊಶ್ರೂಮ್ ಕರಿ. ತುಂಬ ಚೆನ್ನಾಗಿ ಬಂದಿದೆ, ಘಮ್ ಅಂತ ಇದೆ. ಮಾಡ್ಕೊಳ್ಳಿ ರುಚಿ ರುಚಿಯಾಗಿ. ಇದು ದೋಸೆಗೆ, ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.